ವೀಕ್ಷಕರೇ, ಇದೊಂದು ವಿಶೇಷ ದಂಪತಿ ಅಂತ ಹೇಳ್ಬೋದು. ನೋಡೋಣ, ಮಾತಾಡೋಣ. ಸರ್ ಹೇಳಿ, ಎಲ್ಲಿಂದ ಬಂದಿರೋದು?
ಸರ್, ನಾವು ಗುಲ್ಬರ್ಗಲಿಂದ ಬಂದೀವಿ ಸರ್.
ಗುಲ್ಬರ್ಗಿಂದ ಬಂದಿರೋ?
ಹಾಂ, ಇಲ್ಲಿ ಏರ್ಪೋರ್ಟಲ್ಲಿ ಕೆಲಸ ಮಾಡಿ ಸರ್.
ಹಾಂ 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 ಹಾಂ
ಬಂದು ಒಂದು ವರ್ಷ ಆಯಿತು. ಇಲ್ಲಿ ನಾಲ್ಕನೇ ಸಲ ಸರ್ ಬರೋದು ನಾವು.
ನಾಲ್ಕನೇ ಸಲ.
ಹಾಂ.
ನೀವು ಅನ್ಕೊಂಡ್ರೆ ಕೆಲಸ ಆಗಿದೆಯಾ?
ಹಾಂ ಸರ್, ಆಗಿದೆ.
ಓಕೆ, ಅಂದರೆ ಧರ್ಮನ ಮೀರಿ ತಾಯಿ ಆ, ನೋಡ್ತಾಳೆ ಅಂತ ಹೇಳ್ತೀರಾ ನೀವು?
ಹಾಂ ಸರ್, ನೋಡ್ತಾರೆ.
ಓಕೆ ಮೇಡಮ್, ನೀವೇನು ಹೇಳ್ತೀರಾ? ಇಲ್ಲ, ಮಾತಾಡಿ, ಹೇಳಿ ನಿಮ್ಮ ಅನುಭವನ ಹೇಳಿ, ಇಲ್ಲಿ ಬಂದಮೇಲೆ ಏನಾಯಿತು ಅಂತ.
ನಾವು ಹಂಗೇನಿಲ್ಲ, ಎಲ್ಲ ದೇವ್ರು ನಾವು ಎಲ್ಲ ಒಂದೇ ಮಾಡೋದು.
ಹಾಂ ಹಾಂ
ಅಂದರೆ ಚೆನ್ನಾಗಿದು ಆಗ್ತೈತೆ, ಏನಾದರೂ ಇರಲಿ. ಹ್ಞೂ.
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಾಗತ್ತೆ ರೀ.
ಹ್ಞೂ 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 Okay, thank you madam, thank you sir.
ಹ್ಞೂ.
Madam, ಎಲ್ಲಿಂದ ಬಂದಿರೋದು? ಎಷ್ಟನೇ ಸಲ ಬರ್ತಿರೋದು ಈ ದೇವಸ್ಥಾನಕ್ಕೆ?
ಆ, ನಾನು ತಿಪ್ಟೂರಿಂದ ಬಂದಿರೋದು. ಇದು ನಂದು ಹತ್ತನೇ ಸಲ.
ಹ್ಞೂ, ಹತ್ತನೇ ಸಲ.
ಅಂದರೆ ಫಸ್ಟ್ ಫಸ್ಟ್ ಟೈಮ್ ಬಂದಿದ್ದೆ, ಕೆಲಸದ ಬಗ್ಗೆ ಕೇಳ್ಕೊಂಡಿದ್ದೆ.
ಓಕೆ, ಹಾಂ ಹಾಂ ಹ್ಞೂ ಹ್ಞೂ
ನನಗೆ ಇನ್ಫೋಸಿಸ್ ಕಂಪ್ನಿಲಿ ಕೆಲಸ ಆಯಿತು. ಸೊ ಇವಾಗ ನನ್ನ ಫ್ರೆಂಡ್ಸ್ ಕರ್ಕೊಂಬಂದಿದ್ದೀನಿ, ನಿಮಗೂ ಬನ್ನಿ, ನಂಬ್ರಿ ದೇವ್ರನ್ನ, ಎಲ್ಲ ಕೆಲಸ ಆಗುತ್ತೆ ಅಂತ.
ಹ್ಞೂ ಅಂದರೆ ಇನ್ಫೋಸಿಸ್ ಕೆಲಸ ಆಗಿದೆ ನಿಮಗೆ ಇಲ್ಲಿ ಬಂದು ಹೋದ್ಮೇಲೆ?
ಎಸ್, ಆಗಿದೆ. ಆ, ಬಂದೋಗಿ ಒಂದು ವೀಕಿಗೆ ಅಷ್ಟೇ.
ಹಾಂ ಹಾಂ ಹಾಂ
ನನಗೊಂದು ಕೆಲಸ ಬೇಕು ದೇವ್ರೆ, ನನಗೆ ಸಾಕಾಗಿದೆ ತಿರುಗಿ ತಿರುಗಿ ನಿಂತ್ಕೆ. ಆದರೆ ನೆಕ್ಸ್ಟ್ ವಾರನೇ ನನಗೆ ಆಫರ್ ಲೆಟ್ರ್ ಬಂತು ಇನ್ಫೋಸಿಸಿಂದ.
ಓಕೆ, ಅಂದರೆ ಈ ತಾಯಿ ಪವರ್ ಆಗಿದೆ ಅಂತ ಹೇಳ್ತೀರಾ?
ಹಾಂ, ಅಫ್ಕೋರ್ಸ್ ಇದೆ ಅಂತಲೇ.
ಹಾಂ ಹಾಂ
ಎಷ್ಟು ನಾನು ತುಂಬ ಕಂಪ್ನಿಯಿಂದ ಟ್ರೈ ಮಾಡಿ ಟ್ರೈ ಮಾಡಿ ಸೋತು, ನೀನು ನಂಬಿ ಬಂದಿದ್ದೀನಿ ಕಣವ ಅಂತ ಬಂದು ಬೇಡ್ಕೊಂಡೆ ಅಷ್ಟೇ.
ಹ್ಞೂ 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 ಇನ್ಫೋಸಿಸಲ್ಲಿ ಕೆಲಸ ಮಾಡ್ತಿದ್ದಾರೆ, ಖುಷಿ ವಿಚಾರ ಮೇಡಮ್.
ನೆಕ್ಸ್ಟ್ ಟೈಮೇ ಆಗೋಯ್ತು ನನಗೆ.
ಆ್ಯಕ್ಚುಲಿ ನಮ್ಮ ನೋಡುವಂಥ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಬನ್ನಿ, ನಂಬಿ, ದೇವ್ರು ಯಾವತ್ತೂ ಕೈ ಬಿಡಲ್ಲ, ಅಷ್ಟು ಹೇಳಬಲ್ಲೆ.
Okay, thank you madam.
Thank you.